ಅಂತಿಹರನು ಬಡಿದೆಚ್ಚರಿಸು, ಚಾಡುವರನು ಕೂಡಿಸಿ ಒಲಿಸು. ಓ ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರ್ ಸುರಿಸು, ಹುಟ್ಟಿಗೆ ಬಾಳುವ ತೆರದಲ್ಲಿ ಹರಸು. ಓ ಕನ್ನಡ ಕನ್ನಡ ಆ ಸವಿ ಕನ್ನಡ, ಕನ್ನಡ ಕನ್ನಡ ಆ ಸವಿ ಕನ್ನಡ.
ಬೆಲ್ಲದ ರುಚಿಗೆ ನಿಂಬೆಕಾಯಿ ದೂರ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ವಿದ್ಯಾವರ್ಧಕ ಸಂಘದ ಚುನಾವಣೆ ನಿನ್ನೆ ಮತದಾನ ನಡೆದಿದ್ದು, ಇಂದು 26/5/2025ರಂದು ಚುನಾವಣೆಯ ಮತ ಎಣಿಕೆ ಮುಗಿದು ಫಲಿತಾಂಶ ಹೊರಬಿದ್ದಿದೆ. ಈ ಬಾರಿಯ ವಿದ್ಯಾವರ್ಧಕ ಸಂಘದ ಚುನಾವಣೆಯು ಎಲ್ಲರ ಗಮನ ಸೆಳೆದು ಚರ್ಚೆಗೂ ಕೂಡ ಒಳಪಟ್ಟಿತ್ತು. ಕೆಲವರು ರಾಜಕೀಯ, ಇನ್ನು ಕೆಲವರು ಸಾಹಿತ್ಯಗಾರರು ಇರಲಿ ಎಂಬ ಮಾತುಗಳು ಕೂಡ ಕೇಳಿಬರುತ್ತಿದ್ದವು. ಅದರಂತೆ ವಿದ್ಯಾವರ್ಧಕ ಸಂಘದ ಸದಸ್ಯತ್ವ ಮತದಾರರು ಎರಡು ತಂಡದಲ್ಲಿ ಬೆಲ್ಲದರವರ ತಂಡವನ್ನು ಆರಿಸಿ ಕಳುಹಿಸಿದ್ದಾರೆ. ವಯಸ್ಸು ಮುಪ್ಪಾದರೂ ಹುಳಿ ಮುಪ್ಪಾಗಲ್ಲ ಅನ್ನುವ ಹಾಗೆ ವಯಸ್ಸಾದರೂ ಅಧ್ಯಕ್ಷ ಸ್ಥಾನವನ್ನ ಬಿಟ್ಟುಕೊಡುವುದಿಲ್ಲ ಎಂದು ಬೆಲ್ಲದ್ ಮತ್ತು ಹಲಗತ್ತಿರವರ ನೇತೃತ್ವ ತಂಡ ತೋರಿಸಿಕೊಟ್ಟಿದೆ. ಇನ್ನು ಮೋಹನ್ ಲಿಂಬಿಕಾಯಿ ಮತ್ತು ಪ್ರಕಾಶ್ ಉಡ್ಗೇರಿರವರ ತಂಡ ಸೋಲು ಕಂಡಿದೆ. ಮತದಾರರು ವಿದ್ಯಾವರ್ಧಕ ಸಂಘದಲ್ಲಿ ಯಾವುದೇ ರಾಜಕೀಯ ಬೇಡ, ಕನ್ನಡ ಮತ್ತು ಸಾಹಿತ್ಯ ಇರಲಿ ಎಂಬ ಆಶಯದಿಂದ ಬೆಲ್ಲ ತಂಡವನ್ನ ಆರಿಸಿ ಕಳುಹಿಸಿದ್ದಾರೆ ಎಂದು ಬೆಲ್ಲ ತಂಡದವರು ನಮ್ಮ ಸಂಗ್ರಾಮ್ ನ್ಯೂಸ್ನೊಂದಿಗೆ ತಮ್ಮ ಸಂತಸವನ್ನ ಹಂಚಿಕೊಂಡಿದ್ದಾರೆ. ಚುನಾವಣಾ ಅಧಿಕಾರಿಗಳಾದ CS ನೇಗಿನಹಾಳ್ರವರು ಮತ್ತು ಉಪಚುನಾವಣಾ ಅಧಿಕಾರಿ VF ಉಳ್ಳಾಗಡ್ಡಿರವರು ಯಾವ ಅಭ್ಯರ್ಥಿಗಳು ಎಷ್ಟು ಮತವನ್ನ ಪಡೆದು ಪರಾಭವಗೊಂಡಿದ್ದಾರೆ ಎಂಬುದರ ಬಗ್ಗೆ ಪೂರ್ಣ ಮಾಹಿತಿ ನೀಡಿದ್ದಾರೆ. ಇಲ್ಲಿದೆ ನೋಡಿ. ಹಾಗಾದ್ರೆ ಈ ಬಾರಿ ಗೆದ್ದ ತಂಡ ಮುಂಬರುವ 3 ವರ್ಷದವರೆಗೆ ಯಾವ ರೀತಿಯಾಗಿ ವಿದ್ಯಾವರ್ಧಕ ಸಂಘವನ್ನು ಅಭಿವೃದ್ಧಿಗೊಳಿಸುತ್ತದೆ ಎಂದು ನಾವು ನೀವು ಕಾದು ನೋಡಬೇಕಾಗಿದೆ.
ಕರ್ನಾಟಕ ವಿದ್ಯಾವರ್ಧಕ ಸಂಘದ ತ್ರೈಮಾಸಿಕ ಚುನಾವಣೆ ವೇಳಾಪಟ್ಟಿಯಂತೆ ಇಂದು ಮತ ಎಣಿಕೆ ಇಂದು ಬೆಳಗ್ಗೆ 9 ಗಂಟೆಯಿಂದ ಮತ ಎಣಿಕೆ ಪ್ರಾರಂಭವಾಗಿದ್ದು, ಈಗ ಸದ್ಯ ಮತ ಎಣಿಕೆ ಪೂರ್ಣಗೊಂಡಿದೆ. ಸಂಗಮದ ನಿಯಮಾವಳಿ ಪ್ರಕಾರ ಫಲಿತಾಂಶವನ್ನು ಘೋಷಣೆ ಇವತ್ತಿನ ದಿವಸ ಮಾಡಲಿಕ್ಕಾಗೋದಿಲ್ಲ. ದಿನಾಂಕ 1/6/2025ರಂದು ಜನರಲ್ ಬಾಡಿ ಅವತ್ತಿನ ದಿವಸ ಯಾವ ಅಭ್ಯರ್ಥಿ ಜಯಶಾಲಿಯಾದನು ಅನ್ನೋದ್ರ ಬಗ್ಗೆ ಘೋಷಣೆ ಮಾಡ್ತೀವಿ. ಆದರೆ ಇವತ್ತಿನ ದಿವಸ ಯಾವ ಅಭ್ಯರ್ಥಿ ಎಷ್ಟು ಮತ ಪಡೆದರು ಅನ್ನೋದ್ರ ಬಗ್ಗೆ ನಾನು ಹೇಳ್ಬೋದು. ಅಭ್ಯರ್ಥಿಗಳು ಮತ ಪಡೆದ ವಿವರ: ಅಧ್ಯಕ್ಷ ಸ್ಥಾನ chandrakanthbellada 2328, ಶ್ರೀಮತಿ ಹನುಮಾಕ್ಷಿ ಗೋಗಿ 204, ಮೋಹನ್ ಲಿಂಬಿಕಾಯಿ 1816, ಚಂದ್ರಶೇಖರ್ ರಾಯರ್ 39. ಉಪಾಧ್ಯಕ್ಷ ಸ್ಥಾನ ಡಾಕ್ಟರ್ DM Hiremath 952, Shri Sharanappa Kotagi 1349, doctor Sanjeev Kulkarni 2089. ಕಾರ್ಯಾಧ್ಯಕ್ಷ ಸ್ಥಾನ ಶ್ರೀ ಬಸವಪ್ರಭು ಹೊಸಕೇರಿ 3085, ಶ್ರೀ ಮನೋಜ್ ಪಾಟೀಲ್ 1296. ಕೋಶಾಧ್ಯಕ್ಷ ಸ್ಥಾನ ಶ್ರೀ ಸಂಜೀವ್ ದುಮಕನಾಳ್ 374, ಶ್ರೀ ಸತೀಶ್ ತುರ್ಮರಿ 3053, ಶ್ರೀ ವೀರಣ್ಣ ಯಳಲ್ಲಿ 953. ಪ್ರಧಾನ ಕಾರ್ಯದರ್ಶಿ ಶಂಕರ್ ಹಲಗತ್ತಿ 2488, ಪ್ರಕಾಶ್ ಉಡಿಕೇರಿ 1929. ಸಹ ಕಾರ್ಯದರ್ಶಿ ಶ್ರೀ ಮಾರ್ತಂಡಪ್ಪ ಕತ್ತಿ 1777, ಶ್ರೀ ಶಂಕರ್ ಕುಂಬಿ 2573. ಕಾರ್ಯಕಾರಿ ಸಮಿತಿ ಸದಸ್ಯರು ಡಾಕ್ಟರ್ ಶೈಲಜಾ ಅಮರಶೆಟ್ಟಿ 2762, ಶ್ರೀ ಅಮರಶೆಟ್ಟಿ ವಿಶ್ವನಾಥ್ 1311, ಶ್ರೀ ಶಿವಾನಂದ ಬಾವಿಕಟ್ಟಿ 2787, ಶ್ರೀ ಹರ್ಷ ಡಂಬಾಳ್ 1290, ಶ್ರೀ ದಾನಪ್ಪ ಗವಡರ್ 964, ಶ್ರೀ ಆನಂದ್ ಏನಿಗಿ.
ಲೈನ್
ಲೈನ್ ಹೆಂಗೆ ಹೆಂಗೆ ಮಾಡೋದು ಅಲ್ರಿ?
ಆಯ್ತು ರೀ. ಆನಂದ್ ಏನಿಗಿ 1241. ಶ್ರೀ ಎಸ್.ಎಲ್. ಗೌಡರ್ 499. ಡಾಕ್ಟರ್ ಜೀನದತ್ತ ಹಡಗಲಿ 2118. ಶ್ರೀ ಪ್ರಭು ಹಂಚಿನಾಳ್ 1272. ಶ್ರೀ ಸಿ.ಎನ್. ಹಿರೇಮಠ್ 827. ಶ್ರೀ ಗುರು ಹಿರೇಮಠ್ 2028. ಡಾಕ್ಟರ್ ಮಹೇಶ್ ಹೊರಕೇರಿ 2136. ಡಾಕ್ಟರ್ ವಿಜಯಕುಮಾರ್ ಕಮ್ಮಾರ್ 359. ಪ್ರಭು ಕುಂದರ್ಗಿ 843. ಕೆ.ಎಸ್. ಕೋರಿಶೆಟ್ಟರ್ 1050. ಸಂತೋಷ್ ಗಜಾನನ ಮಹಾಲೆ 666. ಮಹಾಂತೇಶ್ ನರೇಗಲ್ 631. ವೀರಣ್ಣ ವಡ್ಡೀನ್ 2616. ಸಂತೋಷ್ ಪಟ್ಟಣಶೆಟ್ಟಿ 1190. ಶ್ರೀ ಶಶಿಧರ್ ತೋಡ್ಕರ್ 1936. ಕಾರ್ಯಕಾರಿ ಸಮಿತಿ ಮಹಿಳಾ ಶ್ರೀ ವಿಶ್ವೇಶ್ವರಿ ಹಿರೇಮಠ್ 2656. ಡಾಕ್ಟರ್ ರತ್ನ ಅಯ್ಯರ್ಸಂಗ್ 1391. ಶ್ರೀಮತಿ ಸುವರ್ಣ ಸುರಕೋಡ್ 344. ಕಾರ್ಯಕಾರಿ ಸಮಿತಿ SC ST Shrimati Yellamma Bhajantri 405. Doctor Vishwanath Y Chintamani 1475. Doctor RF. Inchal 261. Professor Dhanavant Hajavagol 1620. Shri Parameshwar Shankarappa Kale 537.
ನಮ್ಮ ಮತದಾರ ಬಂಧುಗಳು ಎಲ್ಲರೂ ಬಹಳ ಉತ್ಸಾಹದಿಂದ ಕನ್ನಡದ ಕೆಲಸ ಮಾಡಲಿಕ್ಕೆ ನಮ್ಮನ್ನು ಆಯ್ಕೆ ಮಾಡಿದ್ದಕ್ಕೆ ಎಲ್ಲ ಮತದಾರ ಬಂಧುಗಳಿಗೆ ಬಹಳ ಖುಷಿಯಿಂದ ನಾನು ಇವತ್ತು ನನಗೆ ಬೆಂಬಲಿಸಿದಂಥ, ಮತ ಹಾಕಿದಂಥ ಎಲ್ಲರಿಗೂ ನನ್ನ ಅಭಿನಂದನೆಗಳನ್ನು ನಿಮ್ಮ ಮೂಲಕ ಅವರಿಗೆ ತಿಳಿಯ ಬಯಸ್ತಾ ಇದ್ದೇನೆ. ನಮಸ್ಕಾರ.
ಕರ್ನಾಟಕ ವಿದ್ಯಾವರ್ಧಕ ಸಂಘದ ತ್ರೈವಾರ್ಷಿಕ 2025ರ ಚುನಾವಣೆ ಏನು 3 ವರ್ಷಗಳ ಕಾಲ ಅತ್ಯಂತ ಪ್ರಾಮಾಣಿಕವಾಗಿ ಕಾರ್ಯ ಮಾಡಿದರ ಪರಿಣಾಮವಾಗಿ ನಮ್ಮ ಎಲ್ಲ ಮತದಾರ ಬಾಂಧವರು ಅತ್ಯಂತ ಗೌರವದಿಂದ ಮತ್ತು ಹೆಮ್ಮೆಯಿಂದ 15 ಜನ ನಮ್ಮ ತಂಡವನ್ನು chandrakanthbellada ಮತ್ತು ಶಂಕರ ಹಲಗತ್ತಿಯ ನನ್ನ ತಂಡದಿಂದ ಎಲ್ಲ ಸದಸ್ಯರನ್ನು ಆರಿಸಿ ಕಳಿಸಿದ್ದಾರೆ. ಈ ಮೂಲಕ ಎಲ್ಲ ಮತದಾರ ಬಂದವರನ್ನು ನನ್ನ ಹೃದಯ ತುಂಬಿ ನಮ್ಮ ತಂಡದ ಪರವಾಗಿ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ.
ಎಲ್ರಿಗೂ ನಮಸ್ಕಾರ. ಕರ್ನಾಟಕ ವಿದ್ಯಾವರ್ಧಕ ಸಂಘದ ತ್ರೈವಾರ್ಷಿಕ ಚುನಾವಣೆಯ ಮತ ಎಣಿಕೆ ಇವತ್ತು ಮುಗಿತಾ ಇದೆ. ನಾನು ಡಾಕ್ಟರ್ ಸಂಜೀವ್ ಕುಲಕರ್ಣಿ ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದೆ. ಸುಮಾರು 700 ಮತಗಳ ಅಂತರದಿಂದ ನಾನು ಜಯಶಾಲಿಯಾಗಿದ್ದೇನೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತದೆ. ಆದರೆ ಇದಕ್ಕೆ ಕಾರಣರಾದವರು ನೀವು, ಕರ್ನಾಟಕ ವಿದ್ಯಾವರ್ಧಕ ಸಂಘದ ಸದಸ್ಯರೆಲ್ಲರೂ. ನಿಮ್ಮ ಮತದಾನದಿಂದಾಗಿ ನಾವೆಲ್ಲರೂ ಜಯಶಾಲಿಯಾಗಿದ್ದೇವೆ. ಅದಕ್ಕಾಗಿ ನಿಮಗೆಲ್ಲರಿಗೂ ಅತ್ಯಂತ ಹೃತ್ಪೂರ್ವಕ ಕೃತಜ್ಞತೆಗಳು. ಮತ್ತೊಮ್ಮೆ ಅವಕಾಶ ಕೊಟ್ಟಿದ್ದೀರಿ. ನಿಮ್ಮ ನಿರೀಕ್ಷೆ, ನಿಮ್ಮ ಆಶಯಗಳಿಗೆ ಪೂರಕವಾಗಿ ನಾವು ಕೆಲಸ ಮಾಡ್ತೀವಿ. ನಮಸ್ಕಾರಗಳು.
ನಾನು ಕರ್ನಾಟಕ ವಿದ್ಯಾವರ್ಧಕ ಸಂಘದ ಎಲ್ಲ ಸದಸ್ಯರಿಗೂ ನಾನು ಬಹಳ ಆಭಾರಿಯಾಗಿದ್ದೇನೆ. ಎಲ್ಲ ಸದಸ್ಯರು ನನ್ನ ಸೇವೆಯನ್ನ ಮನ್ನಿಸಿ ನನಗ ಪ್ರಚಂಡ ಬಹುಮತದಿಂದ ಆರಿಸಿ ತಗೊಂಡ್ ಬಂದಾರ. ಅದಕ್ಕ ನಮ್ಮ ಮುರುಘಾ ಮಠದ ಅಪ್ಪಗಳ, ಮೃತ್ಯುಂಜಯಪ್ಪಗಳ, ಮಹಾಂತಪ್ಪಗಳ, ಶಿವಗಪ್ಪಗಳ, ಮಲ್ಲಿಕಾರ್ಜುನ ಮಹಾಸ್ವಾಮಿಗಳವರ ಆಶೀರ್ವಾದ ಐತಿ. ಗೆದಿಬೇಕಂದ್ರ ನಾ ಒಬ್ಬಂಗೆ ಸಾಧ್ಯ ಇಲ್ಲ. ಹಿಂದೆ ಎಲ್ಲಾರು ಆಶೀರ್ವಾದ ಮತ್ತೆ ಎಲ್ಲಾರು ಎತ್ಕೊಂಡಾಗ ನಾವು ಗೆದ್ಯಾಕ ಸಾಧ್ಯ ಐತಿ. ಇಲ್ಲಾಂದ್ರೆ ನಮ್ದು ಏನು ಇರಂಗಿಲ್ಲ. ಯಾಕಂದ್ರೆ ಹಿಂದೆ ನಿಲ್ಬೇಕು ನಾವು, ಅದೇ ಮಾಡಪ್ಪ ಅಂತೇಳಿ. ಅದಕ್ಕ ಎಲ್ಲಾ ಸರ್ವ ಧರ್ಮದವರು ನನಗೆ ಹಿಂದದಾರ. ಅವ್ರ ಇವ್ರು ಅನ್ನಂಗಿಲ್ಲ, ಎಲ್ಲಾ ಧರ್ಮದವರು ನನಗೆ ಎತ್ಕೊಂಡಾರ.
ಆತ್ಮೀಯ ಮತದಾರ ಬಂಧುಗಳಲ್ಲಿ ಸವಿನಯ ಪ್ರಾರ್ಥನೆ. ಮತದಾರ ಬಂಧುಗಳೇ, ಇಂದು ನಡೆದ ಎಣಿಕೆ ಕಾರ್ಯಕ್ರಮದಲ್ಲಿ ಕಾರ್ಯಕಾರಿ ಸಮಿತಿಯ ಸಾಮಾನ್ಯ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದಂಥ ನನಗೆ ಮತದಾರ ಬಾಂಧವರು ಸುಮಾರು 2500ಕ್ಕಿಂತ ಹೆಚ್ಚು ಮತಗಳನ್ನು ಕೊಟ್ಟು ಪ್ರಥಮ ಸ್ಥಾನದಲ್ಲಿ ಆಯ್ಕೆ ಮಾಡಲಿಕ್ಕೆ ನಮಗೆ ಸಹಕಾರ ನೀಡಿದ್ದೀರಿ. ತಮ್ಮ ಪ್ರೀತಿ ವಿಶ್ವಾಸ ಹೀಗೆ ಸದಾ ಮುಂದುವರಿಲಿ. ನಮಗೆ ಒಂದು ದೊಡ್ಡ ಶಕ್ತಿಯನ್ನು ಕೊಟ್ಟಿದ್ದರಿಂದ ಸಂಘದಲ್ಲಿ ಇನ್ನೂ ಹೆಚ್ಚಿನ ಕಾರ್ಯವನ್ನು ಮಾಡಲಿಕ್ಕೆ ತಮ್ಮ ನಿರಂತರ ಒಂದು ಪ್ರೋತ್ಸಾಹ ಸಿಗಲಿ ಅಂತೇಳಿ ನಾನು ಎಲ್ಲ ಮತದಾರ ಬಾಂಧವರಲ್ಲಿ ಅತ್ಯಂತ ವಿನಯಪೂರ್ವಕವಾಗಿ ಅರಿಕೆ ಮಾಡಿಕೊಳ್ತಾ ಇದ್ದೇನೆ. ನಮಸ್ಕಾರ.
ನಮಸ್ಕಾರ. ಕರ್ನಾಟಕ ವಿದ್ಯಾವರ್ಧಕ ಸಂಘದ ಹೆಮ್ಮೆಯ ನಿನ್ನೆ ಚುನಾವಣೆ ಆಯಿತು. ನಾನು ವಿಶ್ವೇಶ್ವರಿ ಹಿರೇಮಠ ಮಹಿಳಾ ಮೀಸಲು ಸ್ಥಾನದೊಳಗೆ ನಿಂತಿದ್ದೆ. 2560 ಚಿಲ್ಲರೆ ಓಟ್ಗಳಿಂದ ನಾನು ಬಂದೆ. ಸ್ಪರ್ಧಿಗಳಕ್ಕಿಂತ 1330 ಓಟ್ಗಳಿಂದ ನಾನು ಮುಂದೆ ಬಂದಿದ್ದೇನೆ. ನಿಜವಾಗ್ಲೂ ಈ ಕನ್ನಡದ ಗುಡಿಯೊಳಗೆ ನಾವು ಕಳೆದ 3 ವರ್ಷಗಳಲ್ಲಿ ಮಾಡಿದಂಥ ಕಾರ್ಯವನ್ನು ನೋಡಿ ಇನ್ನೂ ಒಂದು ಅವಧಿ ನಮಗೆ ನೀವು ಆ ಕಾರ್ಯವನ್ನು ಮುಂದುವರಿಸ್ರಿ ಅಂತ ಜನ ಆಶೀರ್ವಾದವನ್ನು ಮಾಡಿದ್ದಾರೆ. ನಮಗೆ ಮತವನ್ನು ನೀಡಿ ಇಷ್ಟು ದೊಡ್ಡ ಲೀಡ್ನಿಂದ 1300 ಚಿಲ್ಲರೆ ಲೀಡ್ನಿಂದ ನಮ್ಮನ್ನು ಜಯಿಸಿದ ಎಲ್ಲ ವಿದ್ಯಾವರ್ಧಕ ಸಂಘದ ಆಜೀವ ಸದಸ್ಯರಿಗೆ ಕೈ ಮುಗಿದು ಖುಷಿಯಿಂದ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಮಸ್ಕಾರ.
ಈಗಾಗಲೇ ಸಾಮಾನ್ಯ ಸ್ಥಾನದ ಕಾರ್ಯಕಾರಿ ಸಮಿತಿ ಸಾಮಾನ್ಯ ಸ್ಥಾನದ ಅಭ್ಯರ್ಥಿಯಾದ ನನಗೆ ಸುಮಾರು 2165 ಮತಗಳ ಮೂಲಕ ನನ್ನ ಆಯ್ಕೆಯನ್ನು ತಮ್ಮ ಅತ್ಯಮೂಲ್ಯವಾದ ಮತದಾನದ ಮೂಲಕ ಆರಿಸಿ ತಂದಿದ್ದಕ್ಕೆ ತಮಗೆ ಮತ್ತೊಮ್ಮೆ ಮಗದೊಮ್ಮೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಧನ್ಯವಾದಗಳು.
ಅತ್ಯಂತ ತುರುಸಿನಿಂದ ನಡೆದಂಥ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಈ ತ್ರೈವಾರ್ಷಿಕ ಚುನಾವಣೆಯಲ್ಲಿ ಎಲ್ಲರೂ ಸ್ಪರ್ಧಾ ಮನೋಭಾವದಿಂದ ಭಾಗವಹಿಸಿದಂಥದ್ದು ಬಹಳ ಖುಷಿ ತರುವಂಥ ಸಂಗತಿ. ಯಾರೇ ಗೆಲ್ಲಿ ಯಾರೇ ಸೋಲ್ಲಿ ಕನ್ನಡದ ಸೇವೆಗಾಗಿ ಎಲ್ಲರೂ ಪೈಪೋಟಿ ಮಾಡಿದ್ವಿ. ಆ ಅವಕಾಶವನ್ನ ಮತ್ತೊಂದಾವರ್ತಿ chandrakanthbellada ಮತ್ತು ಶಂಕರ್ ಹಲಗತ್ತಿಯವರ ತಂಡಕ್ಕೆ ಮತದಾರ ಪ್ರಭು ನೀಡಿದ್ದಾರೆ. ಈ ಅವಕಾಶವನ್ನು ನಾವು ಬಳಸಿಕೊಂಡು ಮುಂದಿನ ಅವಧಿಯುದ್ದಕ್ಕೂ ಮತ್ತೊಂದು ಆವರ್ತಿ ನಮ್ಮೆಲ್ಲ ಮತದಾರರ ಆಶಯದಂತೆ ಕನ್ನಡದ ಗುಡಿಯ ಶ್ರೇಯಸ್ಸನ್ನ, ಅದರ ಕೀರ್ತಿಯನ್ನ ಎತ್ತರಿಸುವುದಕ್ಕೆ ನಾವು ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡ್ತೇವೆ.
ಅವ್ರಿಗೆ ನಮ್ಗೆ ಒಳ್ಳೆ ಇವತ್ತು ಆಶೀರ್ವಾದ ಮಾಡಿದ್ದಾರೆ. ಅವರ ವಿಶ್ವಾಸಕ್ಕೆ ಯಾವುದೇ ರೀತಿಯಿಂದ ಧಕ್ಕೆ ಬರದಂಗೆ ನಾವು ಕೆಲಸ ಮಾಡ್ತೀವಿ. ಅವ್ರು ಏನೇ ಸಲಹೆಗಳನ್ನು ಸೂಚನೆ ಕೊಟ್ಟರು ಕೂಡ ನಾವು ನಮ್ಮ ಆಡಳಿತ ಮಂಡಳಿಯ ಕಾರ್ಯಕಾರಿ ಸಮಿತಿಯ ಸಭೆಯೊಳಗಿಟ್ಟುಕೊಂಡು ಅವ್ರು ವಿಚಾರ ಮಾಡಿ ಅದು ಜಾರಿಗೆ ತರ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ. ನಮ್ಮದು ಈಗ 800 ಇಲ್ಲೇ ನಾವು ಬಂದೇವು, 800 ಇಲ್ಲೇ.
ಜನ ಅವರ ಅಭಿಮಾನ ಕನ್ನಡದ ಪರವಾಗಿ ಮಾಡಿರುವಂಥ ಕೆಲಸವನ್ನು ನೋಡಿ ಶಂಕರ್ ಕುಂಬಿ ಅವರಿಗೆ ಮನೆಯಲ್ಲೇ ಕುಂತು ಓಟನ್ನು ಹಾಕಿದ್ದಾರೆ. ಅವರ ಮುಂದೆ ಇದ್ದವರು ಧೂಳಿಪಟವಾಗಿದ್ದಾರೆ. ಇದಕ್ಕಾಗಿ ನಾನು ಕರ್ನಾಟಕ ವಿದ್ಯಾವರ್ಧಕ ಸಂಘದ ಎಲ್ಲ ಮತದಾರರಿಗೆ ತುಂಬ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಈ ಕನ್ನಡ ನಾಡು ಕಟ್ಟಲು, ಈ ಧಾರವಾಡದಲ್ಲಿ ಕನ್ನಡದ ಕಂಪನ್ನು ಹರಿಸಲು ನಾವೆಲ್ಲರೂ ಅವರ ಜೊತೆಯಾಗಿ ಇರ್ತೇವೆ. ಬೆಲ್ಲದವರ ಹಾಗೂ ಈ ತಂಡದ ಹೆಗಲಿಗೆ ಕೊಟ್ಟು ಹೆಗಲಿಗೆ ಹೆಗಲವನ್ನು ಕೊಟ್ಟು ಕೆಲಸವನ್ನು ಮಾಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಇನ್ನೊಂದು ಸಲ ವಿದ್ಯಾವರ್ಧಕ ಸಂಘದ ಎಲ್ಲ ಮತದಾರರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಜೈ ಕನ್ನಡ ಮಾತೆ. ನಾನು ರಾಜೇಶ್ ಕೋಟೆನವರಂತೇಳಿ ಕನ್ನಡದ ಅಪ್ಪಟ ಪ್ರೇಮಿ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ old DSP circle, BSL office near KC park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.